ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯರೇ, ಪ್ರೇಕ್ಷಕರೇ, ವೀಕ್ಷಕರೇ, ಆಸಕ್ತರೇ, ವಿಮರ್ಶಕರೇ, ಭಾವುಕರೇ, ಒಂದು ಪುಟ್ಟ ವಿವರಣೆಯನ್ನು ಕೊಡಬೇಕು ನಾನು. ಈಗ ನಿಮ್ಮಲ್ಲಿ ಪ್ರಸ್ತಾವ ಮಾಡ್ತಾ ಇರತಕ್ಕಂಥ ವಿಷಯದ ಬಗ್ಗೆ ಒಂದು ಪುಟ್ಟ ವಿವರಣೆಯನ್ನು ಕೊಡಬೇಕು. ತಾವು ದಯಮಾಡಿ ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಪ್ರಾರ್ಥನೆ. ಕೊರೋನಾ ಸಂದರ್ಭದಲ್ಲಿ ನಮ್ಮ ಈ ಕಾರ್ಯಕ್ರಮಗಳು ಶುರುವಾಯಿತು. ಮಹಾಭಾರತ ಆಗಲಿ, ವಾರಕ್ಕೆ ಮೂರು ಉತ್ತರ ಆಗಲಿ. ಆಗ ನಾವು ಹೊರಗೆ ಹೋಗೋ ಹಾಗಿರಲಿಲ್ಲ, ಬೇರೆ ಕಡೆ ಉಪನ್ಯಾಸ ಕೊಡೋ ಹಾಗಿರಲಿಲ್ಲ. ಹೀಗಾಗಿ ಸರಿಸುಮಾರು ಎರಡು ವರ್ಷಗಳ ಕಾಲ ಸಂಪೂರ್ಣವಾಗಿ ನಾವು ಈ ಯೂಟ್ಯೂಬ್ ವಾಹಿನಿಯ ಮೇಲೆ ಗಮನವನ್ನು ಕೇಂದ್ರೀಕರಿಸಿದ್ದಾಯಿತು. ಹೀಗಾಗಿ ಆಗ ಸಮಸ್ಯೆ ಇಲ್ಲ. ಆದರೆ ಕೊರೋನಾ ನಂತರ ಏನು ಪರಿಸ್ಥಿತಿ ಆಗಿಬಿಟ್ಟಿದೆ ಅಂದರೆ, ನಾನು ಅಂದುಕೊಂಡಿದ್ದೆ ನನಗೆ ಎಪ್ಪತ್ನಾಲ್ಕು ವರ್ಷ, ಹೊರಗಡೆಯಿಂದ ಅಷ್ಟು ಬೇಡಿಕೆ ಇರಲ್ಲ, ಮುದುಕ ಆಗಿಬಿಟ್ಟಿದ್ದೀನಿ, ಹೀಗೇನೇನೋ ಕಲ್ಪನೆ ಮಾಡಿಕೊಂಡಿದ್ದೆ. ಆದರೆ ಹಾಗಾಗಲಿಲ್ಲ, ಹಾಗಾಗಿಲ್ಲ. ಕೊರೋನಾ ಆಗಿ ಹೋದ ನಂತರ ಬೇರೆ ಊರುಗಳಲ್ಲಿನ ಕಾರ್ಯಕ್ರಮಗಳು ಬಹಳ ಜಾಸ್ತಿ ಆಗಿಬಿಟ್ಟಿವೆ. ಒಂದು ಕಡೆ ನನಗೆ ಈ ವಾಹಿನಿಯ ಕಾರ್ಯಕ್ರಮಗಳನ್ನು ಮುಂದುವರಿಸಬೇಕು ಅನ್ನತಕ್ಕಂಥ ಅಪೇಕ್ಷೆ. ಎರಡನೆಯದು, ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಕರ್ನಾಟಕದ ಬೇರೆ ಬೇರೆ ಜಾಗಗಳಿಗೆಲ್ಲ ಹೋಗಿ ಉಪನ್ಯಾಸ ಕೊಟ್ಟು ಬಂದಿದ್ದೇನೆ. ಅವರ ನಂಟು ಜಾಸ್ತಿ ಇದೆ. ಆಗೆಲ್ಲ ಹೋದವನು ಈಗ ಅವರು ಕರೆದಾಗ ಬರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದರ ಜೊತೆಗೆ ಈ ಉಪನ್ಯಾಸಗಳನ್ನು ಕೊಟ್ಟಾಗ ಇರತಕ್ಕಂಥ ಆರ್ಥಿಕ ಆಕರ್ಷಣೆಯೂ ಒಂದಿದೆ. ನಾನು ಒಂದು ಉಪನ್ಯಾಸವನ್ನು ಕೊಟ್ಟರೆ ಎಷ್ಟು ಸಂಪಾದನೆ ಮಾಡಬಲ್ಲೆನೋ ಅಷ್ಟು ಈ ಯೂಟ್ಯೂಬ್ನಲ್ಲಿ ಒಂದು ತಿಂಗಳು ನಾನು ಪರಿಶ್ರಮ ಪಟ್ಟರೂ ಅಷ್ಟು ಸಿಗಲ್ಲ ಎಷ್ಟೋ ಸಲ. ಹೀಗಾಗಿ ಅದು ಪ್ರಧಾನವೇ ಆಗುತ್ತೆ.
ಈ ಕಾರಣಗಳಿಂದಾಗಿ ನಾನು ಹೊರಗಡೆಗೆ ಹೋಗತಕ್ಕಂಥದ್ದನ್ನು ಬಿಡಬೇಕು ಅಂತ ಅಂದ್ಕೊಳ್ತಾ ಇಲ್ಲ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ, ಯೂಟ್ಯೂಬ್ನ ಕರ್ತವ್ಯಗಳನ್ನೂ ಮಾಡುತ್ತಾ ಹೊರಗಿನ ಉಪನ್ಯಾಸಗಳನ್ನೂ ಮಾಡ್ತಾ ಇರತಕ್ಕಂಥದ್ದಕ್ಕೆ, ಅದಕ್ಕೆ ಸಿದ್ಧತೆ ನಡೆಸ್ತಕ್ಕಂಥದ್ದಕ್ಕೆ, ಹೋಗಿ ಬರೋದಕ್ಕೆ, ಪ್ರಯಾಣ ಇತ್ಯಾದಿಕ್ಕೆಲ್ಲ ಕಾಲ ಬಹಳ ಕಡಿಮೆ ಆಗಿಬಿಟ್ಟಿದೆ. ಹೀಗಾಗಿ ಕಾರ್ಯಭಾರದಿಂದ ನನ್ನ ಕರ್ತವ್ಯ ಕೊಂಚ ಶಿಥಿಲವಾಗ್ತಾ ಇದೆ. ಅಂಥ ಸಂದರ್ಭಗಳಲ್ಲಿ ಈ ಹೊತ್ತು ಒಂದು ಅದೇನಪ್ಪ ಅಂತ ಹೇಳಿದರೆ, ಈ ಒಂದು ತಿಂಗಳ ಕಾಲ ಈಗ ನೋಡಿ, ಹದಿನೆಂಟು ಹತ್ತೊಂಬತ್ತನೆಯ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮದ ಸಮ್ಮೇಳನ ಇದೆ. ನಾನು ಅದಕ್ಕೆ ಹೋಗಲೇಬೇಕು, ನಾನು ಅನಿವಾರ್ಯ ಮತ್ತು ನಾನದರೊಳಗೆ ಒಂದು ಭಾಗವೂ ಆಗಿದ್ದೇನೆ. ಅದರ ಎರಡನೇ ಸಮ್ಮೇಳನದಿಂದ ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇದು ಹನ್ನೊಂದನೇ ಸಮ್ಮೇಳನ. ಹೀಗೆ ನಾನು ಅದಕ್ಕೆ ಹೋಗದೇ ಇರೋಕ್ಕಾಗಲ್ಲ, ಅದರ ಸಿದ್ಧತೆ ಇಲ್ಲದೆ ಇರೋದಕ್ಕಾಗಲ್ಲ. ಇನ್ನು ಅದಾದ ಮೇಲೆ ನನ್ನ ತಮ್ಮನ ಮೊಮ್ಮಗನ ಹುಟ್ಟು ಕೂದಲನ್ನು ನಮ್ಮ ಮನೆದೇವರು ಕೋಟೆ ಆಂಜನೇಯ ಸ್ವಾಮಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ನಮ್ಮ ಸಂಸಾರದಲ್ಲಿ ನಾನೇ ವಯಸ್ಸಲ್ಲಿ ದೊಡ್ಡವನು, ಹೀಗಾಗಿ ನಾನು ಅದಕ್ಕೆ ಹೋಗಲೇಬೇಕು ಹೋಗಲೇಬೇಕು ಅನ್ನೋ ಅನಿವಾರ್ಯತೆ ಒಂದು, ಹೋಗುವ ಇಷ್ಟವೂ ನನಗುಂಟು. ಇನ್ನು ಅದಾದ ಮೇಲೆ ಕೂಡಲಗಿ ಕಾರ್ಯಕ್ರಮ ಒಂದು ವಾರ ಇದೆ. ಅದಾದ ಮೇಲೆ ಇಲ್ಲಿ ಮುಕ್ತಿನಾಗನ ಸಂದರ್ಭದಲ್ಲಿ ಶ್ರೀಮತಿ ಗೌರಿ ಸುಬ್ರಹ್ಮಣ್ಯಂ ಅವರು ಏಕಾಂಗಿನಿಯಾಗಿ ಕೋಟಿಗಳ ಗಟ್ಟಲೆ ಹಣವನ್ನು ಸಂಗ್ರಹಿಸಿ ಖರ್ಚು ಮಾಡಿ ಬಹಳ ದೊಡ್ಡ ರಾಜಗೋಪುರದ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೋಗಬೇಕಾಗಿದೆ. ಏತನ್ಮಧ್ಯೆ ನಾವು ಮನೆಯನ್ನು ಬದಲಾವಣೆ ಮಾಡಬೇಕಾಗಿದೆ. ಹೀಗೆ ಒಂದರ ಹಿಂದೆ ಒಂದು ಕೆಲಸಗಳು ಬಂದು ಯಾವುದನ್ನೂ ಪಕ್ಕಕ್ಕಿಡೋ ಹಾಗಿಲ್ಲ. ಇದಾದ ಮೇಲೆ ಮೈಸೂರಿನ ಕಾರ್ಯಕ್ರಮ ಇದೆ. ಹೀಗೆ ಹೇಳ್ತಾ ಹೋದ್ರೆ ಒಂದರ ಹಿಂದೆ ಒಂದು ಕಾರ್ಯಕ್ರಮ ಬರುತ್ತೆ. ಏತನ್ಮಧ್ಯೆ ಏಪ್ರಿಲ್ನಲ್ಲಿ ಆರನೇ ತಾರೀಕು ಏಳನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ಬೆಂಗಳೂರಿನ ರಾಮ ಮಂದಿರದಲ್ಲಿ, ಅಂದರೆ ಬಸವನಗುಡಿಯಲ್ಲಿರತಕ್ಕಂಥ ರಾಮ ಮಂದಿರದಲ್ಲಿ, ನರಸಿಂಹರಾಜ ವಸಾಹತುವಿನಲ್ಲಿ ಇರತಕ್ಕಂಥ ರಾಮ ಮಂದಿರದಲ್ಲಿ ಭಗವದ್ಗೀತೆ ಉಪನ್ಯಾಸಗಳಿದೆ. ಹೀಗೆ ಒಂದರಿಂದ ಒಂದು ಕಾರ್ಯಕ್ರಮಗಳು ಇದ್ದೇ ಇದೆ.
ಬಹಳ ಬಾರಿ ಯೋಚನೆ ಮಾಡ್ತಾ ಇದ್ದೇನೆ, ಏನಪ್ಪ ಇಷ್ಟೆಲ್ಲ ಆಗದೆ ನಾನು ಇದನ್ನು ನಿಲ್ಲಿಸ್ಬಿಡೋಣವಾ ಅಂತೆಲ್ಲ ಯೋಚನೆ ಮಾಡ್ತೀನಿ. ಆದರೂ ಇರಲಿ, ಎಷ್ಟು ಹೊಂದಿಸಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನಾನು ಎರಡನ್ನೂ ತೂಗಿಸಿಕೊಂಡು ಹೋಗೋಣ ಅನ್ನುವುದು ಒಂದು ಸದ್ಯದ ನಿಲುವು. ಹೀಗಾಗಿ ಆತ್ಮೀಯರೇ, ಸದ್ಯಕ್ಕೆ ನನಗೆ ಈ ಚಿತ್ರೀಕರಣವನ್ನು ಮಾಡೋದಕ್ಕೆ ವ್ಯವಧಾನ ಇಲ್ಲ, ಕಾಲ ಇಲ್ಲ, ಸಿದ್ಧತೆಗೆ ಕಾಲ ಇಲ್ಲ. ಅದು ಕಾರಣ ಸುಮಾರು ಒಂದು ತಿಂಗಳ ಕಾಲ ನಾನು ಇದರಿಂದ ವಿರಮಿಸ್ತೀನಿ. ಹಾಗಂದಾಕ್ಷಣಕ್ಕೆ ಆಸಕ್ತರಾಗಿರತಕ್ಕಂಥವರಿಗೆ ನಿಮಗೆ ಸಂಪೂರ್ಣ ನಿರಾಶೆ ಮಾಡಬೇಕು ಅಂತ ಇಲ್ಲ. ನಾನು ಯಾವುದೋ ಒಂದು ಸಂದರ್ಭದಲ್ಲಿ ಭಗವತ್ಪಾದರ ಬಗ್ಗೆ ಒಂದು ನಾಲ್ಕು ಗಂಟೆಗಳ ಚಿತ್ರೀಕರಣವನ್ನು ಮಾಡಿರತಕ್ಕಂಥದ್ದು ಇದೆ ನನ್ನ ಈ ಬುಧವಾರದಿಂದ, ಅಂದರೆ ಈ ತಿಂಗಳ.